ತರುವಂಥದ್ದು ಅಥವಾ ಬಿಲ್ ಪಾಸ್ ಮಾಡುವಂಥದ್ದು ಯಾವ ಥರ?
ಸುಗ್ರೀವಾಜ್ಞೆ.
ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ಈಗ ಮೀಟಿಂಗ್ ನಡೀತಾ ಇದೆ. ಈಗಾಗಲೇ ಎಲ್ಲೂ ಕ್ಯಾಬಿನೆಟ್ ಬಂದಿತ್ತು,
ಅಣ್ಣ, ಇಳಿಸ್ರಣ, ಇಳಿಸ್ರಣ, ಲೈಟ್ ಬರ್ತಾ ಇಲ್ಲ, ಇಳಿಸ್ರಣ.
ಚರ್ಚೆ ಮಾಡಿದ್ದೇವೆ. ಕೆಲವು ಲೀಗಲ್ ಆಸ್ಪೆಕ್ಟ್ಸ್ are very serious.
ಸರ್, ಇಳಿಸಿ, ಅಲ್ಲಿ ಬೆಳಕು ಬೀಳ್ತಾ ಇಲ್ಲ.
So ಅದಕ್ಕೆ ಇವತ್ತು ಚೀಫ್ ಮಿನಿಸ್ಟರ್ ಬೇರೆ ಮೀಟಿಂಗ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿ ಈಗ 4 ಗಂಟೆಗೆ ಇನ್ನೊಂದು ಸ್ಪೆಷಲ್ ಮೀಟಿಂಗ್ ಇಟ್ಕೊಂಡಿದ್ದಾರೆ. Because ಬಹಳ ಡೀಟೇಲ್ ಆಗಿ ಸ್ವಲ್ಪ ನಾವು ಯಾಕೆಂದ್ರೆ ಸೆಂಟ್ರಲ್ ಗೌರ್ಮೆಂಟ್ಗೆ ಆ NBFC ಅವ್ರಿಗೆ ಪರ್ಸೆಂಟೇಜ್ ಆಫ್ ಇಂಟ್ರೆಸ್ಟ್ ಏನಿದೆ ಅದು ಬಹಳ ಜಾಸ್ತಿ ಇದೆ. ಸೊ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಮತ್ತು ನಮ್ಮ ಪೊಲೀಸವ್ರಿಗೆ ಏನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಅವ್ರಿಗೆ ಸ್ವಲ್ಪ ಶಕ್ತಿ ಕೊಡಬೇಕು. ಆ ದೃಷ್ಟಿಯಿಂದ ಇವತ್ತು ನಾವು ವ್ಯಾಪಕವಾಗಿ ಚರ್ಚೆ ಸಲಹೆಗಳನ್ನ ಕೆಲವು ಸೀನಿಯರ್ ಮಿನಿಸ್ಟರ್ಸ್ನ ಕರೆಸಿ ಈಗ ಮಾತಾಡ್ತೀವಿ.
ಸರ್, ಇಷ್ಟೆಲ್ಲ ಹೊರತಾಗಿಯೂ ಕೂಡ ಅಂದ್ರೆ ದೌರ್ಜನ್ಯ ದಬ್ಬಾಳಿಕೆ ಇನ್ನೂ ನಿಂತಿಲ್ಲ ಅಂತ ಹೇಳ್ಬಿಟ್ಟು ಇನ್ನೂ ಮುಂದುವರೆದಿದೆ.
ಇವತ್ತು ಕೂಡ ಎರಡು ಸಾವಾಗಿದೆ.
ಅದು ಒಬ್ರು ಇಬ್ರದಲ್ಲ, ಆಲ್ಮೋಸ್ಟ್ 1 ಕೋಟಿಗೂ ಹೆಚ್ಚಿಗೆ ಕುಟುಂಬಗಳಿಗೆ ಈಗಾಗಲೇ ಫೈನಾನ್ಸು ವಿವಿಧ ರೀತಿಯಲ್ಲಿ ಫಲಾನುಭವಿಗಳಿದ್ದಾರೆ. ಸೊ ನಾವು ಕಂಟ್ರೋಲ್ ಮಾಡಬೇಕು ಅಂತಾನೆ ನಾವು ನಮ್ಮ ಸ್ಟೇಟಲ್ಲಿ ಹಿಂದೆ ಆಂಧ್ರಲ್ಲೋ ತೆಲಂಗಾಣಲ್ಲೋ ಇದು ಇಂಥ ಒಂದು ನಡೆದಿತ್ತು. ಬಟ್ ಈಗ ನಮ್ಮಲ್ಲಿ ಜಾಸ್ತಿ ಆಗಿದೆ. ಅವ್ರಿಗೆಲ್ಲೂ ಅಧಿಕಾರ ಇಲ್ಲ ಈ ರೀತಿ ದಬಾವಣೆ ಮಾಡಿ ಸಾಯಂಕಾಲದ ಹೋಗಿ ಕಿರುಕುಳ ಕೊಡ್ಲಿಕ್ಕೆ ಎಲ್ಲೂ ಇಲ್ಲ. ಅದಕ್ಕೋಸ್ಕರ ಸರ್ಕಾರ ಕೂಡ ಹೆಲ್ಪ್ ಲೈನ್ ಮಾಡಿದೆ. ಆ ದೃಷ್ಟಿಯಿಂದ ನಮ್ಮ ವ್ಯವಸ್ಥೆಯನ್ನು ನಾವು ಸರಿ ಮಾಡ್ತೀವಿ.
RBI guidelines ಏನು ಚೇಂಜಸ್ ಆಗುತ್ತೆ?
ನ್ಯಾಷನಲ್ ಲೆವೆಲಲ್ಲಿ ಫಸ್ಟ್ ಇವತ್ತು ನಮ್ಮ ತೀರ್ಮಾನ ಮಾಡ್ತೀವಿ, ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ಗೆ ಏನು ಸಂದೇಶ ಕಳಿಸ್ತೀವಿ.
ಸರ್, ಕುಂಭಮೇಳದಲ್ಲಿ ಡೆತ್ ಆದವರಿಗೆ ಏನಾದ್ರು ಪರಿಹಾರ ಘೋಷಣೆ ಏನಾದ್ರು ಇದೆ ಸರ್?
ಸರ್, ಈಗ 15 ಜನ ಏನು ಮೃತಪಟ್ಟಿರಲ್ಲ ಸರ್, ಸರ್, ಈಗ 15 ಜನ ಅಥವಾ ಹೆಚ್ಚು ಜನ ಮೃತಪಟ್ಟಿ ಅವ್ರಿಗೆ ಏನಾದ್ರು ನೊಂದವರಿಗೆ ನೆರವು ಕೊಡುವಂಥದ್ದು ಕುಟುಂಬಗಳಿಗೆ?
ಪರಿಹಾರ.
ನೋಡೋಣ, ಈಗ ನಮ್ಮ ರಾಜ್ಯದ ಬಗ್ಗೆ ನಾವು ಯೋಚನೆ ಮಾಡೋಣ. ಇನ್ನು ನಮಗೆ ಸಂಪೂರ್ಣವಾದಂಥ ಮಾಹಿತಿ ಈಗ ತರಿಸ್ಕೊಂಡಿದ್ದಾರೆ. ಅದು ನಂಬರ್ಸು ಕೆಲವರು ಜಾಸ್ತಿ ಹೇಳ್ತಾರೆ, ಕೆಲವರು ಕಡಿಮೆ ಹೇಳ್ತಾರೆ. ಆ ಮುಖ್ಯಮಂತ್ರಿ ತೀರ್ಮಾನ ಮಾಡ್ತಾರೆ.
ಇವತ್ತು ಅಗ್ನಿ ಅವಘಡ ಕೂಡ ನಡೀತಿದೆ.
ಅಲ್ಲ ಸರ್, ಈಗ ಸರ್
ಇವತ್ತು ಅಗ್ನಿ ಅವಘಡ.
ನನಗೆ ಮಾಹಿತಿ ಇಲ್ಲ.
ಸರ್ 15 ಜನ ಏನು ಸತ್ಯ ಅಲ್ಲ ಸರ್, ಮೈಕ್ರೋ ಫೈನಾನ್ಸ್
ಸರ್, ಕನ್ನಡ ಪರ ಹೋರಾಟಗಾರರದ್ದು
ಮೈನರ್.
ಹಾವಳಿಯಿಂದ ಆ ಕುಟುಂಬಗಳಿಗೆ ಏನಾದ್ರು ಸರ್ ರಾಜ್ಯ ಸರ್ಕಾರದಿಂದ ನೆರವು ಕೊಡುವಂಥದ್ದು?
ನೋಡೋಣ.
ಸರ್, ಕನ್ನಡ ಪರ ಹೋರಾಟಗಾರರದ್ದು
ಸರ್ ಸರ್ ಆಮೇಲೆ ಇನ್ನೊಂದು ಸರ್, ಈಗ BMRCL rate ಬಗ್ಗೆ ಕೇಂದ್ರ ಸೆಂಟ್ರಲ್ ಗೌರ್ಮೆಂಟ್ ಸ್ವಲ್ಪ RBI ಜಾಸ್ತಿ ಮಾಡಬೇಕು ಅಂತ ಹೇಳಿ ಸರ್.
ಮೊಕದ್ದಮೆಗಳನ್ನ ವಾಪಸ್ ತಗೊಂಡಿದ್ದೀರಾ?
ನನಗಿರೋದು ಒಂದು ವಾಯು.
ಸರ್, ಈಗ BMRCL rate hike ಬಗ್ಗೆ ಸೆಂಟ್ರಲ್ ಗೌರ್ಮೆಂಟ್ ಕ್ಲಾರಿಫಿಕೇಶನ್ಸ್ ಕೇಳಿದ್ರು. ಅಂದರೆ ನೀವು ಜಾಸ್ತಿ ಮಾಡಬೇಕು ಅಂತ ಮೊನ್ನೆ ಒಂದು ಆಲೋಚನೆ ಮಾಡಿದ್ರು, ಒಂದು ಪ್ರಪೋಸಲ್.
ಏನಿಲ್ಲ, BMRCL ರೇಟ್ಗೆ ಸೆಂಟ್ರಲ್ ಗೌರ್ಮೆಂಟ್ ಕಮಿಟಿನೇ ತೀರ್ಮಾನ ಮಾಡೋದು. ಅವರು ಕಮಿಟಿ, ಅವರು ನಮ್ಮವರು, ಚೇರ್ಮನ್ನೇ ಅವರು, ಅವರೆಲ್ಲ ಟೆಕ್ನಿಕಲ್ ಕಮಿಟಿ ಅವರೇ, ಅವ್ರು ತೀರ್ಮಾನ ಮಾಡಿರೋದು, ನಾವೆಲ್ಲ ತೀರ್ಮಾನ ಮಾಡಿರೋದು. ಕಮಿಟಿಯವ್ರು ತೀರ್ಮಾನ ಮಾಡಿದ್ದು, ಸರ್ಕಾರ ಎರಡೂ ಸರ್ಕಾರ ಸೇರಿ ನಾವು ಇದು ಕಂಪ್ನಿಯವರು ತೀರ್ಮಾನ ಮಾಡ್ಬೇಕಾಗ್ತದೆ.
ಅಲ್ಲ, ಫೆಬ್ರವರಿ 1ನೇ ತಾರೀಕಿಂದ ಏನೋ ಅನ್ವಯ ಆಗೋ ರೀತಿ ಕೆಲಸ ಡಿಲೇ ಆಗತ್ತಾ ಆಗತ್ತಾ ಅಂತ.
ಸರ್, ಬಹಳ ದಿನಗಳ ಬೇಡಿಕೆ ಆಗಿದ್ದ ಕನ್ನಡ ಹೋರಾಟ ಪರರ ಮೊಕದ್ದಮೆಗಳನ್ನ ಹಿಂತೆಗೆದುಕೊಂಡು.
ಹೌದು, ಮೊದಲಿಂದನೂ ನಾನು ಹೇಳ್ತಾ ಇದ್ದೆ, ನಮ್ಮ ಪ್ರಣಾಳಿಕೆಯಲ್ಲೂ ಅದನ್ನ ಗಮನದಲ್ಲಿ ಇಟ್ಕೊಂಡಿದ್ದು. ಈಗ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ, ಎಲ್ಲ ಕನ್ನಡ ಸಂಘಟನೆಯವರು ಯಾರಾದ್ರೂ ಕೇಸ್ ಇದೆ, ಜಿನೈನ್ ಕೇಸ್ ಇದೆ, ಅವರೆಲ್ಲ ಅರ್ಜಿ ಸಲ್ಲಿಸಲಿ, ಅವ್ರು ಸಲ್ಲಿಸಲಿ. ಸರ್ಕಾರ ಖಂಡಿತ ಪರಿಶೀಲನೆ ಮಾಡಿ, ನಮ್ಮ ಹೋಮ್ ಮಿನಿಸ್ಟರ್ ಅಧ್ಯಕ್ಷತೆಯಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಇದೆ, ಆ ಕ್ಯಾಬಿನೆಟ್ ಸಬ್ ಕಮಿಟಿ ತೀರ್ಮಾನ ಮಾಡ್ತದೆ. ಅದು ಕ್ಯಾಬಿನೆಟ್ಗೆ ಮಂಡಿಸ್ತದೆ, ಆಮೇಲೆ ನಾವು ಮಾಡ್ತೀವಿ.
ಹಿಂದೂಗಳ ಭಾವನೆಯನ್ನು ಕೆಣಕುವುದೇ ಕಾಂಗ್ರೆಸ್ನ.